ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು 4ನೇ ತಾರೀಕು ಏಪ್ರಿಲ್. ನಾಡಿದ್ದು ಅಂದರೆ 6ನೇ ತಾರೀಕು ಇಷ್ಟೊತ್ತಿಗೆ ನಾವು 17ನೇ ಪಾದಯಾತ್ರೆ ಅಥವಾ ಸಂಚಾರಿ ಶಿವಾನುಭವದ ಹೆಚ್ಚು ಕಡಿಮೆ ಪ್ರಾರಂಭದ ದಿವಸದ್ದು ಒಂದು 20ರಿಂದ 25 ಕಿಲೋಮೀಟರ್ ನಡೆದ್ಬಿಟ್ಟಿರ್ತೀವಿ ಇಷ್ಟೊತ್ತಿಗೆ. ರಾತ್ರಿ 2 ಗಂಟೆಗೆ ಬಿಡುವ ಕಾರ್ಯಕ್ರಮ, ಹೊರಡುವ ಕಾರ್ಯಕ್ರಮ ಇದೆ. ಪಾದಯಾತ್ರೆ ಮತ್ತು ಸಂಚಾರಿ ಶಿವಾನುಭವ ಇವುಗಳ ವ್ಯತ್ಯಾಸವನ್ನ ಅಥವಾ ಇವುಗಳ ಅನುಕೂಲತೆಯನ್ನು ನಾವು ತಿಳ್ಕೊಳ್ಬೇಕು ಸ್ವಲ್ಪ ಮಟ್ಟಿಗೆ. ನಾವು ಎಷ್ಟೇ ಏನೇ ಹೇಳ್ತೀವಿ ಅಂದ್ರೂ ಪಾದಯಾತ್ರೆ ಮಾಡ್ತಿರ್ಬೇಕಾದ್ರೆ ಹೆಚ್ಚು ವಿಷಯಗಳನ್ನು ಮಾತಾಡೋಕ್ಕಾಗಲ್ಲ. ಅವಾಗ ಕೇವಲ ನಡೆಯೋದು, ಒಂದೆರಡು ಮೂರು ಕಡೆ ಫಾರ್ಮಾಲಿಟೀಸು ಅಂದ್ರೆ ಔಪಚಾರಿಕ ಕಾರ್ಯಕ್ರಮಗಳು, ಈ ರೀತಿ ಎಲ್ಲ ನಡೆಯುತ್ತೆ. ಪಾದಯಾತ್ರೆ ಮಾಡೋದಂತೂ ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಬೇರೆ ಬೇರೆ ಸಂಪ್ರದಾಯದವರು, ಬೇರೆ ಬೇರೆ ನಂಬಿಕೆಯುಳ್ಳಂತಹವರು ಬೇರೆ ಬೇರೆ ಕ್ಷೇತ್ರಗಳಿಗೆ ಪಾದಯಾತ್ರೆ ಮಾಡ್ತಾರೆ. ಇಲ್ಲನೇ ಮೊನ್ನೆ ಮೊನ್ನೆ ಶ್ರೀಶೈಲ ಪಾದಯಾತ್ರೆ ಆಯಿತು. ಉಳುವಿ ಜಾತ್ರೆ ಸಂದರ್ಭದಲ್ಲಿ ಪಾದಯಾತ್ರೆ ಆಗುತ್ತೆ. ಇತ್ತೀಚೆಗೆ ಅಂದ್ರೆ ಪ್ರತಿ ಯುಗಾದಿ ಸುತ್ತಮುತ್ತ ಉಳುವಿಗೆ ಸಾವಿರಾರು ಜನ ಪಾದಯಾತ್ರೆ ಹೋಗ್ತಾರೆ. ನಾವು ಸಾಮಾನ್ಯ ಎಕ್ಸಾಮ್ ಮುಗಿದ್ಮೇಲೆ, ಅಂದ್ರೆ PUC ಮತ್ತು SSLC exam ಆದ್ಮೇಲೆ ಯುವಕರನ್ನ, ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಪಾದಯಾತ್ರೆಯನ್ನ ಈ ಸಂದರ್ಭದಲ್ಲಿ, ಅಂದ್ರೆ ಪರೀಕ್ಷೆ ಮುಗಿದ್ಮೇಲೆ, ಇವತ್ತು SSLC ಪರೀಕ್ಷೆ ಮುಗಿಯುತ್ತೆ, ನಾಳೆ 5ನೇ ತಾರೀಕು ಎಲ್ಲರೂ ಸೇರ್ಕೊಳ್ತೀವಿ. ಆಮೇಲೆ 6ನೇ ತಾರೀಕು ಭಾನುವಾರ ಬೆಳಗ್ಗೆ 2 ಗಂಟೆಗೆ, ರಾತ್ರಿ 2 ಗಂಟೆಗೆ ನಾವು ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ. ಒಂದು 15 ನಿಮಿಷ ಮುಂಚೆ ಸೇರ್ಕೊಳ್ಳೋದೆಲ್ಲ, ಒಂದು ಸಂಕ್ಷಿಪ್ತ ಪ್ರಾರ್ಥನೆ ಮಾಡೋದು, ಪರಮಾತ್ಮನಲ್ಲಿ ಯಶಸ್ವಿಗಾಗಿ ಪ್ರಾರ್ಥಿಸಿ ಎಲ್ಲರೂ ಪ್ರಾರಂಭ ಮಾಡೋದು. ಸರಿ, ಪಾದಯಾತ್ರೆ ಅಗತ್ಯ ಇದೆಯಾ? ಬಹಳ ಜನ, ಅದ್ರಲ್ಲೂ ನಾನು ನಡೆಯುವಾಗ ಮೊದಮೊದಲು ಸುಮಾರು ಒಂದು 5-6 ವರ್ಷದವರೆಗೂ ನನಗೆ ಪಾದಯಾತ್ರೆ ಸಂದರ್ಭದಲ್ಲಿ ತುಂಬಾ ತೊಂದರೆ ಆಗ್ತಿತ್ತು. ಗುಳ್ಳೆ ಬರೋದು, ಬೊಬ್ಬೆ ಬರೋದು, ಆಮೇಲೆ ಕಣ್ ಕಾಣಿಸಲ್ಲ. ಇನ್ನು ಇಬ್ರು, ನಾನು ಪಾದಯಾತ್ರೆ ಮಾಡ್ಬೇಕಾದ್ರೆ ಇಬ್ರು ನನ್ನನ್ನು ಗಮನಿಸ್ತಾ ಇರ್ಬೇಕು, ನನ್ನ ಕೈ ಹಿಡ್ಕೋಬೇಕು. ಆಮೇಲೆ ಅಷ್ಟೆಲ್ಲ ಹಿಡ್ಕೊಂಡ್ರು ಕೂಡ ಎಡಬಹುದು, ಬೀಳಬಹುದು. ಮತ್ ನಿಮಗೆ ಪಾದಯಾತ್ರೆ ಅಗತ್ಯ ಇದೆ, ಆದ್ರೂ ಬಸವ ತತ್ವ ಹೇಳ್ತಕ್ಕಂಥವ್ರು ಪಾದಯಾತ್ರೆ ಮಾಡೋ ಅಗತ್ಯ ಇದೆಯಾ ಅಂತೇಳಿ ಬೇರೆಯವ್ರಿಗೆ ಯಾರಿಗಾದ್ರೂ ಮನಸ್ಸಿನಲ್ಲಿ ಅನಿಸ್ಬೋದು. ಆದ್ರೆ ನನ್ನನ್ನು ಬಾಯಿ ಬಿಟ್ಟು ಕೇಳಿರೋರು ತುಂಬಾ ಕಡಿಮೆ, ಯಾರು ಕೇಳಲ್ಲ. ಏ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಗುರುಗಳು ಅಂತ ತುಂಬಾ ಖುಷಿ ಪಡೋರೆ ಜಾಸ್ತಿ ಜನ. ಕೇಳ್ಬೇಕು ಅನ್ನಿಸಿದವರು ಕೂಡ ಕೇಳಲ್ಲ, ಬೇಜಾರ್ ಮಾಡ್ಕೊಂತಾರ ಅಂತನೋ ಅಥವಾ ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ ಅಂತನೋ ಕೇಳೋದಿಲ್ಲ. ನನಗೂ ಕೂಡ ಅನ್ಸಿದ್ದುಂಟು ತುಂಬಾ ಕಷ್ಟ ಆದಾಗ. ಎಷ್ಟು ಕಷ್ಟ ಆಗ್ತಿತ್ತು ಅಂತಂದ್ರೆ, ಉಳುವೆ ತಲುಪ್ತಾ ತಲುಪ್ತಾ ಗುಳ್ಳೆಗಳಾಗಿ ಒಂದ್ಸಾರಿ ಚರ್ಮದ ಚಪ್ಪಲಿ ಹಾಕೊಂಡ್ಬಿಟ್ಟೆ. ಯಾರೋ ಹೇಳಿದ್ರು, ಆ ರೈತರು ಮಾತು ಕೇಳ್ಬಿಟ್ಟೆ ನಾನು. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಚರ್ಮದ ಚಪ್ಪಲಿ ಸರಿ, ಯಾಕಂದ್ರ ಅವ್ರ ಪಾದ ಗಟ್ಟಿ ಆಗ್ಬಿಟ್ಟಿರ್ತದೆ ಓಡಾಡಿ ಸಣ್ಣ ಹುಡುಗರಿಂದ. ಹಾಕೊಂಡೇ ಅದು ಒರಟು ಚಪ್ಪಲಿ ಮಾಡಿದಾನೆ, ತಂಪಾಗತ್ತೆ ಅಂತ ಹೇಳ್ಬಿಟ್ರು. ಚರ್ಮದ್ದು ಎಣ್ಣೆ ಹಚ್ಕೊಳ್ಳಿ ತಂಪಾಗತ್ತೆ. ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಚೇಂಜ್ ಮಾಡ್ಬೇಕಾಗಿ ಬಂತು, ಬದಲಾಯಿಸಿದೆ. ಶೂಸಿಂದ ಚಪ್ಪಲಿ, ಚಪ್ಪಲಿಯಿಂದ ಶೂಸು, ಈ ತರ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗಿದ್ದಕ್ಕೆ ಹಿಂದ್ಗಡೆ ಬಲಗಡೆ ಪಾದದಲ್ಲಿ ಹಿಂದ್ಗಡೆ ಅಂದ್ರೆ ಹಿಂಬಡಿ ಮತ್ತು ಪಾದದ ನಡುವೆ ಒಂದು ಗುಳ್ಳೆ ಆಯ್ತು. ಎಷ್ಟು ದೊಡ್ಡ ಗುಳ್ಳೆ ಆಯ್ತು ಅದು ಅಂತಂದ್ರೆ ಹೆಚ್ಚು ಕಡಿಮೆ ಒಂದು ನಿಂಬೆಹಣ್ಣಿನ ಗಾತ್ರ ಆಯ್ತು. ಕಾಲ್ ತೆಗಿ ಎತ್ತಿಟ್ರು ಅದು ಅಲ್ಲಾಡ್ತಿತ್ತು, ಅಂದ್ರೆ ಏನೋ ಚೆಂಡು ಅಲ್ಲಾಡ್ದಂಗೆ ಅಲ್ಲಾಡ್ತಾ ಇತ್ತು. ಒಂದೊಂದು ಹೆಜ್ಜೆ ಇಡೋದು ಕೂಡ ಕಷ್ಟ ಆಗ್ತಿತ್ತು. ಅಂತ ಸಂದರ್ಭ ನಾನು ಕೂಡ ಯೋಚನೆ ಮಾಡಿದ್ದುಂಟು, ಅಗತ್ಯ ಇದೆಯಾ ಪಾದಯಾತ್ರೆ, ಬಿಟ್ಬಿಡೋಣ, 10 ಪಾದಯಾತ್ರೆ ಮಾಡಿ ಬಿಟ್ಬಿಡೋಣ ಅಂದ್ಕೊಂಡೆ. 12 ಪಾದಯಾತ್ರೆ ಆದಾಗ್ಲೂ ಅಂದ್ಕೊಂಡೆ ಬಿಟ್ಬಿಡೋಣ. ಮೊನ್ನೆ ಕೊರೋನಾದಲ್ಲಿ ಒಂದ್ ವರ್ಷ ಅಂತೂ ನಿಲ್ಸಿದ್ವಿ, ಅವತ್ತು ಆ ವರ್ಷನೂ ಹೋಗ್ಬೇಕು ಅನ್ಸಿತ್ತು. ಆದ್ರೆ ಇಲ್ಲಿ ಒಬ್ರು ಇದ್ರು ಮಾತೆಯರು, ತುಂಬಾ ಒತ್ತಾಯ ಮಾಡಿ ಸ್ಟಾಪ್ ಮಾಡಿಸಿದ್ರು, ನಿಲ್ಸಿದ್ರು, ನಿಲ್ಸ್ಬಿಟ್ವಿ. ಪಾದಯಾತ್ರೆ ಕಷ್ಟ ಅನುಭವಿಸುವಾಗ, ಪಾದಯಾತ್ರೆ ನಡೆಸುವಾಗ ಅನ್ಕೊಂಡಿರ್ತೀನಿ ನಾನು ಕೂಡ, ಮುಂದಿನ ಸಾರಿ ಬೇಡ ಬಿಟ್ಬಿಡೋಣ. ಅದೇ ಮತ್ತೆ ಮುಂದಿನ ಸಾರಿ ಪಾದಯಾತ್ರೆ ಬರುತ್ತಲ್ಲ, ಆವಾಗ ತುಂಬಾ ಜನ ಬರ್ತಾರೆ. ನನಗೂ ಕೂಡ ಬಿಡಕ್ ಮನ್ಸಾಗೋದೇ ಇಲ್ಲ. ಮತ್ತೆ ಬಸವ ಕಲ್ಯಾಣದಿಂದ ಉಳವಿ ತನಕ, ಉಳವಿಯಿಂದ ಬಸವ ಕಲ್ಯಾಣ ತನಕ ಪಾದಯಾತ್ರೆ ಮಾಡಿದ್ವಿ. ಸುಮಾರು 640 ಕಿಲೋಮೀಟರ್ ಪಾದಯಾತ್ರೆ ಅದು. ಆಮೇಲೆ ಗದಗಿನಿಂದ ಬಸವ ಕಲ್ಯಾಣ ಮಾಡಿದ್ವಿ, ಗದಗಿನಿಂದ ಉಳವಿ ಮಾಡಿದ್ವಿ. ಈ 17ನೇ ಪಾದಯಾತ್ರೆಯಲ್ಲಿ ಅವೆಲ್ಲ ಲೆಕ್ಕ ಹಿಡ್ದಿಲ್ಲ. ಇದು ಸತತ ಉಳವಿಗೆ ಹೋಗೋದು ಮಾತ್ರ ಲೆಕ್ಕ ಹಿಡ್ದಿದ್ದೀವಿ, ಅದನ್ನ ಲೆಕ್ಕ ಹಿಡ್ದಿಲ್ಲ. ಅವು 3-4 ಸೇರ್ಕೊಳ್ತವೆ. ಸುಮಾರು ಒಂದು 21, 22 ಪಾದಯಾತ್ರೆ ಪ್ರತಿ ತಿಂಗಳು ಬೆಳದಿಂಗಳ ಪಾದಯಾತ್ರೆ ಅಂತ ಮಾಡ್ತೀವಿ. ಗದಗ್ನಲ್ಲಿ ಇದ್ದಾಗ ಡಂಬಳಕ್ ಪಾದಯಾತ್ರೆ ಮಾಡ್ತಾ ಇದ್ವಿ. 4 ವರ್ಷ ಪಾದಯಾತ್ರೆ ಮಾಡಿದ್ವಿ. ಅದರಲ್ಲಿ ನಂದು ಒಂದು 45 ತಿಂಗಳು ಪಾದಯಾತ್ರೆ ಮಾಡಿದ್ವಿ. 22, 23 ಕಿಲೋಮೀಟರ್ದು ಗದಗಿನಿಂದ ತೋಂಟದಾರ್ಯ ಮಠದಿಂದ ಡಂಬಳದ ಮಠದವರೆಗೆ. ಒಟ್ಟು ನನ್ನ ಜೀವನದಲ್ಲಿ ಇದುವರೆಗೆ ಪಾದಯಾತ್ರೆ ಕಷ್ಟ ಅನ್ಸಿದ್ರು ಕೂಡ ಪಾದಯಾತ್ರೆ ಬಿಟ್ಟಿಲ್ಲ. ಅದೇ ವಿಶೇಷ, ವಿಚಿತ್ರ. ಇದರಿಂದ ಪ್ರಯೋಜನ ಏನಾಯ್ತು? ತುಂಬಾ ಪ್ರಯೋಜನ ಆಗಿದೆ. ಪ್ರಾಯಶಃ ಒಬ್ಬ ವ್ಯಕ್ತಿ ಅಂದ್ರೆ ನನ್ನ ಜೀವನದಲ್ಲಿ ಆಗಿರೋ ಬದಲಾವಣೆಗಳನ್ನು ನಾನೇ ಗಮನಿಸಿದ್ರೆ ಎಲ್ಲಾ ದೃಷ್ಟಿಯಿಂದ, ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ, ಈ ಎಲ್ಲಾ ದೃಷ್ಟಿಯಿಂದ ನೋಡಿದಾಗ ನನ್ನ ಜೀವನದಲ್ಲಿ ಬಂದಿರೋ ಬದಲಾವಣೆ, ನಾನು ಗಳಿಸ್ಕೊಂಡಿರ್ತಕ್ಕಂಥ ಶಕ್ತಿ, ಅದು ಒಂದ್ ಜನ್ಮದಲ್ಲಿ ಸಾಧ್ಯ ಇಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ನಾನು ಗಟ್ಟಿಯಾದೆ. ನಾ ಚಿಕ್ಕ ಹುಡುಗನಲ್ಲಿ ನನ್ನನ್ನು ನೋಡಿದ್ರೆ, ನೀವ್ಯಾರೋ ನನ್ನ ಚಿಕ್ಕ ಹುಡುಗನಲ್ಲಿ ನೋಡಿದವ್ರು ಇಲ್ಲಿಲ್ಲ, ಒಬ್ರು ಇಲ್ಲ. ಆಮೇಲಿಂದ ಚಿಕ್ಕ ಹುಡುಗ ಅಂತಂದ್ರೆ ಹೈಸ್ಕೂಲು ಅಥವಾ ಇನ್ನು ಪ್ರೈಮರಿ ಆ ನೋಡಿದವರು ಕೆಲವರು ಬದುಕೇ ಇಲ್ಲ, ಬಹಳ ಜನ ಬದುಕಿಲ್ಲ. ಆಮೇಲೆ ಮುಂದೆ ಆಧ್ಯಾತ್ಮ ಕ್ಷೇತ್ರಕ್ಕೆ ಬಂದ್ಮೇಲೂ ಕೂಡ, ಕೂಡಲ ಸಂಗಮಕ್ಕೆ ಬಂದ್ಮೇಲೆ ಆವಾಗಿದ್ದಂತಹ ದೌರ್ಬಲ್ಯ, ಅಂದ್ರೆ ದೈಹಿಕ ದೌರ್ಬಲ್ಯ, ಆಮೇಲೆ ಕಾಯಿಲೆಗಳ ಸಾಧ್ಯತೆಗಳು, ಅದನ್ನೆಲ್ಲ ಗಮನಿಸಿದಾಗ ಈಗ 32 ವರ್ಷ ಕಂಪ್ಲೀಟ್ ಆಗತ್ತೆ. ಮೇ ತಿಂಗಳು 26ನೇ ತಾರೀಕು ಬಂದ್ರೆ 32 ವರ್ಷ ಆಯ್ತು. 93ರಿಂದ ಇಲ್ಲಿವರೆಗೆ ನಾನು ದೈಹಿಕವಾಗಿ ನನ್ನನ್ನು ನಾನು ಗಟ್ಟಿ ಮಾಡ್ಕೊಂಡಿರೋ ರೀತಿ ನೋಡಿದ್ರೆ ಆಶ್ಚರ್ಯ ಆಗತ್ತೆ, ಸಂತೋಷ ಆಗುತ್ತೆ. ಒಬ್ಬ ರೈತ ಏನ್ ಗಟ್ಟಿ ಆಗಬಹುದು ಅಷ್ಟು ಗಟ್ಟಿತನ ಮಾಡ್ಕೊಂಡಿದ್ದೀನಿ. ಮೊದಲು ಕಾಲಿಗೆ ಗುಳ್ಳೆ ಆಗ್ತಿದ್ದಿದ್ದು ನನ್ನ ತಪ್ಪಿನಿಂದ. ಅಂದ್ರೆ ಆ ಹುಮ್ಮಸ್ಸು, ವೇಗವಾಗಿ ಹೋಗೋದು, ಆಮೇಲೆ ಸಣ್ಣ ಹುಡುಗರ ಜೊತೆ ಆಟ ಆಡೋದು, ಅವುಗಳ ಜೊತೆ ಓಡೋದು, ಗೋಲ್ಡ್ ಮೆಡಲ್ ಪಡಿಬೇಕಂತ ಹೇಳಿ ಓಡೋದು ಓಡೋದು, ಈ ರೀತಿ ಎಲ್ಲ ತಪ್ಪು ಮಾಡ್ಕೊಳ್ತಾ ಇದ್ದೆ.
ಈಗ ಅರ್ಥ ಆಯ್ತು. ಆಮೇಲೆ ಶೂಸ್ ಆಗಲಿ ಚಪ್ಪಲಿ ಆಗಲಿ ಚೇಂಜ್ ಮಾಡಲ್ಲ. ಒಂದೇನು ಇಟ್ಕೊಂಡಿರ್ತೀವಿ, ಮೊದಲೇ ಹೊಂದಿಸ್ಕೊಂಡಿರ್ತೀವಿ, ಮತ್ತೆ ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ಒಂದು ದೊಡ್ಡದು ಸಾಧಿಸ್ಬೇಕಾದ್ರೂ ಕೂಡ ಪ್ರಾಕ್ಟೀಸ್ ಇರಲೇಬೇಕು, ಅಭ್ಯಾಸ ಇರಬೇಕು. ಅಭ್ಯಾಸ ಇಲ್ಲದೆ ಸುಮ್ಮನೆ ಹೊರಟ್ಬಿಟ್ರೆ ಪಾದಯಾತ್ರೆ ಯಶಸ್ವಿ ಆಗಲ್ಲ. ಅದಕ್ಕೆ ನಾನು ಎಲ್ರಿಗೂ ಹೇಳ್ತಿರ್ತೀನಿ, ನೀವು ಯಾರು ವಾಕಿಂಗ್ ಮಾಡಲ್ಲ ಪ್ರತಿ ದಿವಸ, ಪಾದಯಾತ್ರೆಗೆ ಬರಬೇಕು ಅನ್ನುವಾಗ ಕನಿಷ್ಠ ಒಂದು 15 ದಿವಸ, ತಿಂಗಳು ಕನಿಷ್ಠ ಒಂದು 6 ಕಿಲೋಮೀಟ್ರ್, 8 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಒಂದು ದಿವಸಕ್ಕೆ ನಡೀರಿ. ಆವಾಗ ನಿಮಗೆ ಅಷ್ಟು ಕಷ್ಟ ಆಗಲ್ಲ. ಆಮೇಲೆ ಪಾದಯಾತ್ರೆ ಸಂದರ್ಭದಲ್ಲಿ ಓಡಬಾರ್ದು ಯಾವತ್ತೂ. ನಾವು ಮ್ಯಾರಥಾನ್ ಬೇರೆ, ಮ್ಯಾರಥಾನ್ ಓಡೋರು ಪ್ರಾಕ್ಟೀಸ್ ಮಾಡಿರ್ತಾರೆ, ತುಂಬಾ ಪ್ರಾಕ್ಟೀಸ್ ಮಾಡಿರ್ತಾರೆ. ಆಮೇಲೆ ಶ್ರೀಶೈಲ ಪಾದಯಾತ್ರೆ, ಉಳವಿ ಪಾದಯಾತ್ರೆ ಹಳ್ಳಿ ಜನ ಜಾತ್ರೆ ಪರ್ಪಸ್ಗೆ ಮಾಡೋರ್ದು ಬೇರೆ. ಅಲ್ಲಿ ಕೆಲವರು ದುಶ್ಚಟಗಳು ಕೂಡ ಮಾಡ್ತಾರೆ. ಅವೆಲ್ಲ ಪಾದಯಾತ್ರೆಯಲ್ಲಿ ಮಾಡದೇ ಇರೋದೇ ಒಳ್ಳೇದು. ಆ ಥರ ಕುಡ್ತಾ ತಂಬಾಕು ಈ ಥರದ್ದು ಮಾಡಿಕೊಂಡು ಖಂಡಿತ ದೇವರ ಹೆಸರು ಪಾದಯಾತ್ರೆ ಮಾಡಬಾರ್ದು. ಅದರಿಂದ ಅವ್ರು ಮಾಡದೇ ಇರೋದು. ಆದ್ರೆ ತುಂಬಾ ಜನ ಅಥವಾ ಕೆಲವು ಜನ, ಬಹಳ ಜನ ಎದ್ದು ಕಾಣೋ ಆ ರೀತಿ ಚಟಗಳಿಗೆ ಬಲಿ ಆಗ್ಬಿಡ್ತಾರೆ. ಆಮೇಲೆ ಅಲ್ಲಿ ಒಂದು ಶಿಸ್ತು ಕ್ರಮ ಇರೋದಿಲ್ಲ. ಯಾವಾಗಲೂ ನಡೆಯೋದು, ಯಾವಾಗಲೂ ಮಲ್ಕೊಳ್ಳೋದು, ಯಾವಾಗಲೂ ಊಟ, ಆಮೇಲೆ ಸಿಕ್ಕಲ್ಲೆಲ್ಲ ಹಸಿವಾದಾಗ ತಿಂತಾನೆ ಇರೋದು. ಅವ್ರಿಗೆ ನಡೆಯುತ್ತೆ, ಅವರಿಗೆ ಆ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಅವರು 50-60 ಕಿಲೋಮೀಟರ್ ನಡೆದು ಬಿಡ್ತಾರೆ. ಅಥವಾ ಕೆಲವು ಸಾರಿ ಅವರು ಗಾಡಿ ಹತ್ತು ಬಿಡ್ತಾರೆ. ಆಮೇಲೆ ತುಂಬಾ ಕಷ್ಟ ಆದ ಗಾಡಿ ಹತ್ತೋರು ಉಂಟು, ಮತ್ತೆ ಇಳಿದು ಸುಧಾರಿಸ್ಕೊಂಡು ಮತ್ತೆ ಪಾದಯಾತ್ರೆ ಮಾಡೋರು ಉಂಟು. ಇಲ್ಲಿ ನಮ್ದು ಗುರಿ ಅದಲ್ಲ. ನಮ್ದು 5 ದಿವಸದ ಕಾರ್ಯಕ್ರಮ ಇದು. 5 ದಿವಸದ ಕಾರ್ಯಕ್ರಮದಲ್ಲಿ ನಾವು ಬೆಳಿಗ್ಗೆ ಹೊತ್ತೇ ನಡಿಬೇಕು, 2 ಗಂಟೆಗೆ 3 ಗಂಟೆಗೆ ನಡಿಬೇಕು. ಅನಿವಾರ್ಯ ಇದ್ರೆ ಅಂದ್ರೆ ಗುರಿ ಮುಟ್ಬೇಕನ್ನೋ ದೃಷ್ಟಿಯಿಂದ 3 ದಿವಸನೂ ನಾವು ಮತ್ತೆ ಪ್ರಸಾದ ಆದ್ಮೇಲೆ ನಡಿತೀವಿ. ಸ್ವಲ್ಪ ಸ್ವಲ್ಪ, ಅಂದ್ರೆ ಒಂದ್ ದಿವಸ 8 ಕಿಲೋಮೀಟರ್ ಇರುತ್ತೆ, ಆಮೇಲೆ ನಡೆಯೋದು. ಒಂದ್ ದಿವಸ 12-13 ಕಿಲೋಮೀಟರ್ ಇರುತ್ತೆ, ಕೊನೆ ದಿವಸ 17 ಕಿಲೋಮೀಟರ್ ಇರುತ್ತೆ. ಊಟ ಆದ್ಮೇಲೆ ಮಧ್ಯಾಹ್ನದ ಹೊತ್ತು ನಡೀತೀವಿ ಉಳವಿ ಮುಟ್ಟುವಾಗ. ಅದು ಸ್ವಲ್ಪ ಕಠಿಣ ಪಾದಯಾತ್ರೆ, ಬಿಸಿಲಾಗತ್ತೆ, ಆದ್ರೂ ವ್ಯವಸ್ಥೆ ಮಾಡ್ತಿರ್ತಾರಲ್ಲ. ಜೊತೆಗೆ ನಮ್ದು ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ಕಟ್ಕೊಂಡು ಅವರಲ್ಲಿ ಏನಾದ್ರೂ ಒಂದು ಬದಲಾವಣೆ ಬರಲಿ ಅನ್ನೋ ಕಾರಣಕ್ಕಾಗಿ. ಅದಕ್ಕೆ ಈ ಸಾರಿ ಒಂದು ನಿಯಮ ಏನ್ ಇಟ್ಕೊಂಡಿದೀವಿ, ಗಮನಿಸ್ಬೇಕು ಎಲ್ಲರೂ ಕೂಡ.
ಪ್ಲಾಸ್ಟಿಕ್ ಅನ್ನ ಉಪಯೋಗಿಸಬಾರ್ದು ಸಾಧ್ಯವಾದಷ್ಟು ಮಟ್ಟಿಗೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಹೋಗೋದು ಬಂದ್ಬಿಡ್ತಾರೆ. ಯಾವ ಕಾರಣಕ್ಕೂ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸ್ಬೇಡಿ. ಸಾಧ್ಯವಾದರೆ ನೀರು ಕುಡಿಯೋದಕ್ಕೂ ಕೂಡ ಸ್ಟೀಲ್ ಕ್ಯಾನ್ಗಳನ್ನ ಇಟ್ಕೊಳ್ಳಿ, ಸಿಗ್ತಾ ಇದೆ ಅದು. ಇಲ್ಲ ಅಂದ್ರೆ ಫ್ಲಾಸ್ಕ್ ಇಟ್ಕೊಳ್ಳಿ, ಫ್ಲಾಸ್ಕ್ ಇಟ್ಕೋಬಹುದು. ಸಣ್ಣ ಸಣ್ಣ ಒಂದು ಲೀಟರ್ ಇರುವ ಫ್ಲಾಸ್ಕ್ ಇಟ್ಕೊಳ್ಳಿ. ಆವಾಗ ತಂಪಾಗಿರ್ತದೆ ನೀರು. ರಾತ್ರಿ ನೀವು ಬಿಸಿನೀರು ಇಟ್ಕೊಂಡು ಬೆಳಗ್ಗೆ ಬಿಸಿನೀರು ಕುಡಿಬಹುದು. ಫ್ಲಾಸ್ಕ್ ಇಟ್ಕೊಂಡ್ರೆ ಫ್ಲಾಸ್ಕ್ ತರೋರು ತಗೊಂಬನ್ನಿ. ಆದ್ರೆ ದೊಡ್ಡ ಫ್ಲಾಸ್ಕ್ ಬೇಡ, ಅಂದ್ರೆ ಹೆಗಲಿಗೆ ಹಾಕೋಬೇಕಾಗಿರುತ್ತೆ. ಆದ್ರಿಂದ ಸಣ್ಣ ಫ್ಲಾಸ್ಕ್ ಇಟ್ಕೊಳ್ಳಿ, 1 ಲೀಟರ್ದಷ್ಟು. ಅದಷ್ಟು ಭಾರ ಆಗಲ್ಲ. ಆಮೇಲೆ ಪ್ರತಿಯೊಬ್ಬರು ತಟ್ಟೆ ಲೋಟವನ್ನ ತಾವೇ ತಗೊಂಬನ್ನಿ ಅಂತ ಹೇಳ್ತಾ ಇದೀವಿ. ಒಂದ್ ವೇಳೆ ಯಾರು ತರಲ್ವೋ ಇಲ್ಲಿ ಇಸ್ಕೊಂಡ್ಬಿಟ್ಟು ಪಾದಯಾತ್ರೆ ಹೋಗುವಾಗ ಇಲ್ಲಿ ಇಸ್ಕೊಳ್ಳಿ, ನಿಮ್ಮ ಸುಪರ್ದ್ನಲ್ಲೇ, ಅಂದ್ರೆ ನಿಮ್ಮ ಜವಾಬ್ದಾರಿನಲ್ಲೇ ಇಟ್ಕೊಳ್ಳಿ, ನಿಮ್ಮ ಸಾಮಾನುಗಳ ಬ್ಯಾಗ್ನಲ್ಲೇ ಇಟ್ಕೊಳ್ಳಿ ಅದನ್ನು. ಯಾಕೆ ತೊಳೆದಿಟ್ಕೊಳ್ಳಿ ತಟ್ಟೆ, ನೀವೇನೆ ಒರೆಸಿಟ್ಕೊಳ್ಳಿ. ಜೊತೆಗೆ ಲೋಟವನ್ನ ಬ್ಯಾಗಲ್ಲೇ ಇಟ್ಕೊಳ್ಳಿ, ಹ್ಯಾಂಡ್ ಬ್ಯಾಗಲ್ಲೇ ಇಟ್ಕೊಳ್ಳಿ. ಯಾಕೆ ಅಂತಂದ್ರೆ ನಿಮಗೆ ಮಧ್ಯೆ ಚಹಾ ಅಥವಾ ಕಾಫಿ, ಶರ್ಬತ್ತು, ನೀರು ಕೊಡ್ತಿರ್ತಾರೆ. ಹಾಗೆ ಕೊಡುವಾಗ ಪ್ಲಾಸ್ಟಿಕ್ ಲೋಟನ ಬಳಸಬೇಡಿ. ಪ್ಲಾಸ್ಟಿಕ್ ಲೋಟ ಬಳಸಿದ್ರೆ ವಾಪಸ್ ಒಗೆದು ಬಿಡ್ತೀರ ಅದನ್ನು. ಕಾಡಲ್ಲಿ ಒಗಿಬಾರ್ದು. ಒಂದೇ ಒಂದು ಚಾಕ್ಲೇಟ್ದು ಸಹಿತ ಒಗಿಬೇಡಿ, ಯಾರು ಎಸಿಬೇಡಿ. ಒಂದ್ ವೇಳೆ ನೀವು ಚಾಕ್ಲೇಟ್ ತಂದಿದ್ರೆ ಅಥವಾ ಏನಾದರೂ ತಿಂಡಿ ತಿನ್ಬೇಕು ಅಂತ ತಂದಿದ್ರೆ, ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಂಡಿದ್ರೆ, ತಿಂದ್ಬಿಟ್ಟು ಮತ್ತೆ ಅದನ್ನ ಬ್ಯಾಗಲ್ಲೇ ಇಟ್ಕೊಳ್ಳಿ. ಎಲ್ಲಿ ಡಸ್ಟ್ಬಿನ್ ಬರುತ್ತೆ ಗುರಿ ಮುಟ್ಟಿದ ಮೇಲೆ ಒಂದೇ ಕಡೆ ಹಾಕಿ ಅದನ್ನು. ವಿಲೇವಾರಿ ಮಾಡೋದು ಸುಲಭ ಆಗ್ತದೆ. ನೀವು ಕಾಡಲ್ಲಿ ರೋಡಲ್ಲಿ ಒಗೆದ್ಬಿಟ್ರೆ, ಎಸ್ದ್ಬಿಟ್ರೆ ಅದು ಬಹಳ ಅನ್ಯಾಯ ಮಾಡ್ದಂಗೆ, ನಾವು ಪ್ರಕೃತಿಗೆ ಪರಿಸರಕ್ಕೆ ತುಂಬಾ ಅನ್ಯಾಯ ಮಾಡ್ದಂಗೆ. ಇನ್ನು ಕೆಲವು ಸಾರಿ ತಿಂಡಿ ಸಮೇತ ಕವರ್ ಒಗೆದ್ಬಿಟ್ರೆ ಹಸುಗಳು, ಜಿಂಕೆಗಳು ಅಥವಾ ಬೇರೆ ಬೇರೆ ಪ್ರಾಣಿಗಳು ಅದನ್ನು ತಿಂದ್ಬಿಟ್ರೆ ಅವುಗಳ ಆರೋಗ್ಯಕ್ಕೆ ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಮೇಲ್ ಕಡ್ಸಕ್ ವಾಪಸ್ ಬರಲ್ಲ, ಅದು ಉಗಿಬೇಕು ಅಂತ ಅವಾಗ ಗೊತ್ತಿಲ್ಲ, ಆಸೆಗೆ ತಿಂದ್ಬಿಡ್ತವೆ, ಆಹಾರನೂ ಸಿಕ್ಕಿರಲ್ಲ. ಬಹಳ ನಾವು ಅವಕ್ಕೆ ದ್ರೋಹ ಮಾಡ್ದಂಗೆ, ಕೊಲ್ಲೋದಕ್ಕಿಂತ ಕೆಟ್ಟದ್ದದು. ಈ ಮಾಂಸಾಹಾರಕ್ಕೋಸ್ಕರ ಕೊಲ್ತಾರಲ್ಲ, ಅದಕ್ಕಿಂತ ಕೆಟ್ಟದ್ದು ನಾವು ಪ್ಲಾಸ್ಟಿಕ್ ಅವಕ್ಕೆ ತಿನ್ಸೋದು. ಯಾಕಂದ್ರೆ ಸಾಯೋ ತನಕ ಹೊಟ್ಟೆಲಿರುತ್ತೆ ಅದು, ಒದ್ದಾಡ್ತಿರ್ತಾವ, ಹಿಂಸೆ ಪಟ್ಕೊಂತಿರ್ತಾವ, ಅವುಗಳ ಹಿಂಸೆ ಹೇಳಕ್ ಬರಲ್ಲ. ಆದ್ರಿಂದ ಪಾದಯಾತ್ರಿಗಳು ಯಾವುದೇ ಕಾರಣಕ್ಕೂ ಒಂದೇ ಒಂದು ಕಣ ಪ್ಲಾಸ್ಟಿಕ್ ಅನ್ನ ನಾವು ಕಸವಾಗಿ ಎಸಿಬಾರ್ದು. ಅದನ್ನ ಪ್ರತಿಯೊಬ್ರು ಗಮನಿಸ್ಬೇಕು. ಸಣ್ಣ ಮಕ್ಳಿಗೂ ಹೇಳ್ಕೊಡ್ಬೇಕು. ಅಂದ್ರೆ ಈಗ ಹಳ್ಳಿಯಿಂದ ಮಕ್ಳು ಬರ್ತವೆ, ಯಾವ್ದೋ ಒಂದು ಹುಡುಗ ಒಗಿಬಹುದು, ಅದಕ್ಕೇನು ಗೊತ್ತಿಲ್ಲ ಅಥವಾ ಅಷ್ಟು ತಿಳುವಳಿಕೆ ಇಲ್ಲ. ಆವಾಗ ನಾವು ಅದನ್ನ ಎತ್ಕೊಂಡು ಅವ್ರ ಮಗುಗೆ ಸಿಟ್ಟು ಮಾಡೋದು ಬೇಡ.
ಅವನಿಗೆ ವಿದ್ಯಾರ್ಥಿ ಇರ್ಬೋದು, ಯುವಕ ಇರ್ಬೋದು, ಅಥವಾ ರೈತನೇ ಇರ್ಬೋದು, ಸಿಟ್ಟು ಮಾಡಿದ್ರೆ ಅವ್ರು ಬದಲಾವಣೆ ಆಗಲ್ಲ. ಅವ್ರು ಒಗೆದ ಕೂಡಲೇ ಅದನ್ನ ಎತ್ಕೊಂಡ್ಬಿಟ್ಟು ನಾವ್ ಇಟ್ಕೊಂಡ್ಬಿಟ್ರೆ ಹೇಳೋದೇ ಬೇಡ ಅವ್ರಿಗೆ. ಇಟ್ಕೊಂಡು ನಮ್ಮ ಹತ್ರ ಇಟ್ಕೊಂಡು ಅಥವಾ ಗಾಡೀಲಿ ಕೊಡಿ, ಒಂದು ಕವರ್ಲಿ ಹಾಕ್ಬಿಟ್ಟು ಟ್ರ್ಯಾಕ್ಟ್ರಲ್ಲೋ ಕಾರಲ್ಲೋ ಕೊಡಿ, ಅವ್ರು ತಗೊಂಡು ಒಂದ್ ಕಡೆ ಹಾಕ್ತಾರೆ. ಈ ರೀತಿ ವ್ಯವಸ್ಥೆಯನ್ನ ಇಟ್ಕೊಳ್ಬೇಕು ನಾವು. ಇದಿಷ್ಟು ಇವತ್ತಿಂದು. ನಾಳೆ ಕೂಡ ಪಾದಯಾತ್ರೆ ಬಗ್ಗೆನೇ ಚರ್ಚೆ ಮಾಡೋಣ. ಇನ್ನೇನಾದರೂ ಪಾಲಿಸ್ಬೇಕಾದಂಥ ನಿಯಮಗಳು, ಅದ್ರ ಬಗ್ಗೆ ಚಿಂತನೆ ಇರುತ್ತೆ. ನಾಡಿದ್ದು ಹೆಚ್ಚು ಸಮಯ ಸಿಕ್ಕಲ್ಲ. ಇಷ್ಟನ್ನ ತಿಳ್ಕೊಂಡು ಪಾದಯಾತ್ರೆಗೆ ಸಿದ್ಧರಾಗ್ರಿ. ಸರ್ವರಿಗೂ ಶರಣು ಶರಣ.